ಯಾರಿಗೂ ಬೇಡದ ಒಂದಷ್ಟು ನಿಗಮ ಮಂಡಳಿಗಳು ಇದಾವೆ ಅಂತ ಹೇಳಿ, ಅದು ಅದರ ಹಂಚಿಕೆ ಆಗಿದೆಯಾ?
ಹೌದು
ಈಗ ಮುಂದಿನ ಹಂತದಲ್ಲಿ ಅದನ್ನ ಯಾರಿಗೆ ಕೊಡ್ತಾರೆ ಹಾಗಾದ್ರೆ?
ಸರ್, ಯಾವುದು ಹಂಚಿಕೆ ಆಗಿಲ್ಲ, ಅದನ್ನ ಹಂಗೆ ಇಟ್ಕೊಂಡಿದ್ದಾರೆ.
ಹಾ ಹಾ
ಈ ಕರೆದವ್ರಿಗೆ ಬಡದವರಿಗೆ ಯಾರ್ಯಾರು ತುಂಬ ನಿಮಗೆ ಪಕ್ಷಕ್ಕೋಸ್ಕರ ಹೇಳ್ತಾರೆ ನೋಡಿ, ತುಂಬ ನಾನು ಪೈಟೆಂಟ್ ಆಗಿ ಕೆಲಸ ಮಾಡಿದ್ದೀನಿ ಅಂತ ಬಾವುಟ ಕಟ್ಟೋದ್ರಿಂದ ಹಿಡಿದು ಓಟ್ ಹಾಕ್ಸೋ ತನಕ ಕೆಲಸ ಮಾಡಿದ್ರೆ ಅಂಥವನಿಗೆ ಯಾವುದೋ ಊರಲ್ಲಿ ವಾರ್ಡ್ ಲೆವೆಲಲ್ಲೋ ಇಲ್ಲಾಂದರೆ ಯಾವುದೋ ಪ್ರೆಸಿಡೆಂಟ್ ಕೊಟ್ಟಿರ್ತಾರೆ, ಇಲ್ಲ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಮಾಡಿಕೊಟ್ಟಿರ್ತಾರೆ.
ಹ್ಮ್ ಕಾರ್ಯಕರ್ತ. ಹ್ಮ್ ಹ್ಮ್ ಹ್ಮ್
ಅವ್ರು ಏನು ಇದಾಗಿರಲ್ಲ, ಅವ್ರನ್ನ ಕರ್ಕೊಬಂದು ಇಲ್ಲಿ ಕೂರಿಸ್ತಾರೆ.
ಹ್ಮ್ ಹ್ಮ್
ಆಮೇಲೆ ಈ ಪಾರ್ಟಿಯಲ್ಲಿ ಏನಾಗುತ್ತೆ ಅಂದ್ರೆ, ಈಗ ತುಂಬ ಓದ್ಕೊಂಡಿರೋನು, ಎಲ್ಲ ವಿಷಯಗಳು ಗೊತ್ತಿರೋನು ಬಂದು ಬುದ್ಧಿ ಹೇಳ್ತಾ ಇರ್ತಾರೆ ನೋಡಿ, ಪಾರ್ಟಿ ಮುನ್ನಡೆಸೋದು ಹೆಂಗೆ ಅಂತೇಳಿ.
ಹ್ಮ್ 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 ಹ್ಮ್
ಅಂಥವರಿಗೆ ಈ ಬೇಡದಲ್ಲಿರೋ ನಿಗಮ ಮಂಡಳಿ ಕೊಟ್ಕೊಂಡು ಒಂದು ನಯಾ ಪೈಸನೂ ಓದಿಲ್ಲ.
ಹ್ಮ್
ಈಗ ನಾಳೆ ನಾಡದಲ್ಲಿ ಊರುಗೋಲು ಇಟ್ಕೊಂಡು ಹೋಗೋರಿಗೆ ಈಗ ಕ್ರೀಡಾ ಪ್ರಾಧಿಕಾರ ಕೊಟ್ಟಿದ್ದಾರೆ ಅಂತ ತಿಳಿದು ಬಂದಿದೆ.
ಹ್ಮ್ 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 ಹ್ಮ್
ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಯಾವುದೇ ಕಾರಣಕ್ಕೂ ಆ ನಿಗಮ ಮಂಡಳಿಗಳು ಮಾಡೋದು ಏನಕ್ಕೆ ಅಂದರೆ ಸರ್ ನೋಡಿ, ಈಗ ರೇಷ್ಮೆ ನಿಗಮ ಮಂಡಳಿ ಅಂತ ಮಾಡಿರ್ತಾರೆ ಅಂತ ಹೇಳಿ ಯಾಕೆ ಮಾಡ್ತಾರೆ ಅಂದರೆ, ಆ ನಿಗಮದಿಂದ ರೈತರಿಗಾಗಲಿ ರೇಷ್ಮೆ ಬೆಳೆಗಾರರಿಗಾಗಲಿ ಅಂಥವ್ರಿಗೆ ಹೆಲ್ಪ್ ಆಗಲಿ ಅಂತೇಳಿ.
ಹ್ಮ್ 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 ಹೆಲ್ಪ್ ಆಗಲಿ. ಹ್ಮ್ ಹ್ಮ್
ಬಿ ಡಿ ಎ ಯಾಕೆ ಮಾಡಿರ್ತಾರೆ ಹೇಳಿ? ಬಿ ಡಿ ಎ ಮಾಡೋದೇನಕ್ಕಂದರೆ, ಯಾರ್ಯಾರಿಗೆ ಮನೆ ಇಲ್ಲ, ಯಾರ್ಯಾರಿಗೆ ಮನೆ ತೊಗೊಳಕ್ಕೆ ಅಷ್ಟು ದುಡ್ಡು ಕೊಟ್ಟು ಪ್ರೈವೇಟಲ್ಲಿ ತೊಗೊಳಕ್ಕಾಗೋದಿಲ್ಲ, ಸರ್ಕಾರದಿಂದ ಒಳ್ಳೊಳ್ಳೆ ನಿವೇಶನಗಳನ್ನ ಕೊಡೋಣ ಅಂತೇಳಿ ಮಾಡಿರ್ತಾರೆ.
ಹ್ಮ್ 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 ಹ್ಮ್
ಇದನ್ನು ತೊಗೊಂಡೋಗಿ ನೀವು ಎಂಥವ್ರಿಗೆ ಕೊಟ್ಟಿದ್ದೀರಾ ಅನ್ನೋದನ್ನ ನೋಡಿದರೆ ನಿಮ್ಗೆ ಅನ್ಸುತ್ತೆ ನಮ್ಮ ರಾಜ್ಯನ ನೀವು ಮಾರ್ತಾ ಇದ್ದೀರಾ ಬೇರೆಯವರಿಗೆ.
ಎಸ್ ಎಸ್ ಹ್ಮ್ ಹ್ಮ್ ಎಸ್ ಎಸ್ ಹಾಗಾದ್ರೆ ಬಿ ಡಿ ಎ ಕೊಟ್ಟಿರೋದಕ್ಕೆ ಅಪಸ್ವರ ಇದೆ ಎನ್ನುವಂಥದ್ದಾಗಿ.
Hundred percent.
ಹ್ಮ್ S, ನಾನು ಬಿಜೆಪಿ ಅವ್ರ ಬಳಿ ಕೇಳ್ತೀನಿ ಸರ್. ಇಲ್ಲಿ ಒಂದಷ್ಟು ಜನರ ಮೇಲೆ ಸಿದ್ದರಾಮಯ್ಯ ಕೃಪಾ ಕಟಾಕ್ಷ ಇದೆ, ಇನ್ನೊಂದಷ್ಟು ಜನರ ಮೇಲೆ D C M D K Shivakumar ಅವರ ಕೃಪಾ ಕಟಾಕ್ಷ ಇದೆ. ಬಿ ಡಿ ಎ ವಿಚಾರಕ್ಕೆ ಬರ್ಬೋದು, ಎನ್ ಎ ಹ್ಯಾರಿಸ್ ಅವರ ವಿಚಾರಕ್ಕೆ ಬರ್ಬೋದು. ಈ ಅಧ್ಯಕ್ಷಗಿರಿ ಹಂಚಿಕೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್, ಈಗ ಇಲ್ಲಿ ಏನಾಗ್ತಾ ಇದೆ ಅಂದರೆ, ಇವತ್ತು ಬೆಂಗಳೂರು ಇನ್ಚಾರ್ಜ್ ಮಿನಿಸ್ಟರ್ ಬಂದ್ಬಿಟ್ಟು D K Shivakumar D K Shivakumar ಅವರು.
ಹ್ಮ್ ಹ್ಮ್ ಹ್ಮ್
ಈಗ ಸಹಜವಾಗಿ ಅವ್ರನ್ನ ಫಾಲೋಯರ್ಸ್ ಯಾರಿರ್ತಾರೆ ಅವರನ್ನೇ ಮಾಡ್ಕೊಳೋದಕ್ಕೆ ಭಾಳ ಪ್ರಯತ್ನ ಮಾಡಿ ಇವತ್ತು ಎನ್ ಎ ಹ್ಯಾರಿಸ್ ಅವರು ಡಿ ಕೆ ಶಿವಕುಮಾರ್ ಫಾಲೋಯರ್ಸ್ ಆಗಿರೋದ್ರಿಂದ ಭವಿಷ್ಯ ಅವರಿಗೆ ಬಿ ಡಿ ಎ ಕೊಟ್ಟಿರ್ತಕ್ಕಂಥದ್ದು ಆಗಿರ್ಬೋದು.
ಹ್ಮ್
ಆದರೆ ಇನ್ನೊಂದು ವಿಚಾರ ಇಲ್ಲಿ ಗಮನಿಸೋಂಥದ್ದು ಏನಿದೆ ಅಂದರೆ, ಈಗ ಆಗಿರ್ತಕ್ಕಂಥವ್ರು ಎರಡು ವರ್ಷದ ಅವಧಿಗೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ತದನಂತರ ಇದು ಮತ್ತೆ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ರೆ, ನಾವು ಮೊದಲೇ ಹೇಳ್ತಾ ಇದ್ದೀವಿ ಸರ್, ಈ ಸರ್ಕಾರದಲ್ಲಿ ಫಿಫ್ಟಿ ಫಿಫ್ಟಿ ಡಿಸೈಡ್ ಆಗಿದೆ. ಎರಡು ವರ್ಷ ಆದಮೇಲೆ ಈಗ ಆಲ್ರೆಡಿ ಒಂಬತ್ತು ತಿಂಗಳಾಗಿರೋದ್ರಿಂದ ಸಹಜವಾಗಿ ಡಿ ಕೆ ಶಿವಕುಮಾರ್ ಅವರು ಆಲ್ರೆಡಿ ಹೇಳಿದರೆ ಕೇವಲ ಇನ್ನು ಎರಡು ವರ್ಷಕ್ಕೆ ಮಾತ್ರ ನಾವು ಮಾಡಿರ್ತಕ್ಕಂಥ, ತದನಂತರ ಎಲ್ಲದೂ ರೀಶಫಲ್ ಮಾಡ್ತೀವಿ ಅಂತ. ಇವತ್ತು ಬೋರ್ಡ್ ಅಧ್ಯಕ್ಷದ ಹೆಂಗೆ ರೀಶಫಲ್ ಆಗುತ್ತೋ ಅದೇ ರೀತಿ ಎರಡು ವರ್ಷ ಆದ ನಂತರ ಕ್ಯಾಬಿನೆಟ್ಟು ಸಹ ರೀಶಫಲ್ ಆಗೋಂಥ ಇಂಟನ್ನು ಡಿ ಕೆ ಶಿವಕುಮಾರ್ ಅವರೇ ಕೊಟ್ಟಿದ್ದಾರೆ.
ಹ್ಮ್
ಅಂದರೆ ಮುಂದಾಗೋಂಥ ಪ್ಲ್ಯಾನಿಂಗ್ನ ಡಿ ಕೆ ಶಿವಕುಮಾರ್ ಅವರು ಈಗಲೇ ಹೇಳಿ ಮುಂದೆ ಅವ್ರದ್ದೇ ಆದ ಒಂದು ಇದಕ್ಕೆ ಅವರೇ ಸಿ ಎಂ ಆಗಬೇಕು ಅಂತ ಭಾಳ ಹೋರಾಟ ಮಾಡಿ ಅಧಿಕಾರಕ್ಕೆ ಬ ಬರುವಂಥ ಪ್ರಯತ್ನ ಸಹಜವಾಗಿ ಅವ್ರದ್ದು ಹೆಚ್ಚಿನದಾಗಿರೋದ್ರಿಂದ ಎರಡು ವರ್ಷ ಆದಮೇಲೆ ಸಹಜವಾಗಿ ಅದು ಬದಲಾವಣೆ ಆಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಕ್ಯಾಬಿನೆಟ್ಟು ಬದಲಾಗುತ್ತೆ, ಅದ್ರ ಜೊತೆಯಲ್ಲಿ ನಿಗಮಂಡಲೂ ಬದಲಾಗುತ್ತೆ ಅಂತ ನೇರವಾಗಿ ಅವರೇ ಸೂಚನೆ ಕೊಡ್ತಾ ಇದ್ದಾರೆ.
ನಿಗಮ ಮಂಡಳಿ
ಸೊ ಒಂದು ವಿಚಾರ ಇಲ್ಲಿ ಹೇಳಬೇಕು ಅಂದರೆ ಸರ್, ಈಗ ಸಹಜವಾಗಿ ಎಮ್ ಎಲ್ ಎಗಳು ಆಯ್ಕೆ ಆದರೂ ಕಳೆದ ಒಂಬತ್ತು ತಿಂಗಳಿಂದ ಯಾವುದೋ ಒಂದು ಒಂದು ಕೋಟಿ ರೂಪಾಯಿ ಅನುದಾನ ತಗೊಂಡೋಗ್ಬಿಟ್ಟು ಆ ಕ್ಷೇತ್ರದಲ್ಲಿ ಕೆಲಸ ಮಾಡೋಕ್ಕಾಗಿಲ್ಲ, ಯಾವುದೇ ಅಭಿವೃದ್ಧಿ ಕೆಲಸಗಳೆಲ್ಲ ಇದು ಮಾಡೋಕ್ಕಾಗ್ತಾ ಇಲ್ಲ, ಅಲ್ಲಿನ <clears throat> ಜನರಿಗೆ ಯಾವುದೇ ಒಂದು ಕಷ್ಟ ಇದಕ್ಕೆ ಸ್ಪಂದನೆ ಮಾಡೋಕ್ಕಾಗದೆ ಅಂತ ಸ್ಥಿತಿಲಿ ಏನನ ಮಾಡಿ ಇವ್ರಿಗೆ ಸಮಾಧಾನ ಪಡಿಸೋಕ್ಕೋಸ್ಕರ ಒಂದು ಬೋರ್ಡ್ ನಿಗಮನ ಅಧ್ಯಕ್ಷರು ಮಾಡಿಬಿಟ್ರೆ ಸಮಾಧಾನವಾಗಿರ್ತಾರೆ ಅನ್ನೋ ಒಂದೇ ಉದ್ದೇಶ ಮಾಡಿದ್ದಾರೆ. ಬಿಟ್ಟರೆ ಇಲ್ಲಿ ಜನರಿಗೆ ಅನುಕೂಲ ಆಗೋ ವಿಚಾರ ಆಗಲಿ ಮತ್ತು ನಿಗಮಗಳಿಗೆ ಯಾವ ರೀತಿಯಾದ ಅನುಕೂಲ ಆಗುತ್ತೆ ಅಂತ ನನಗಂತೂ ಗೊತ್ತಾಯಿಲ್ಲ.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.